ಬಂದಿಲ್ಲ ಇಲ್ಲಿ.
ನೋಡಿ, ಇಲ್ಲ ಐತೆ ಬಾಳೆಗೊನೆ, ಹಿಂಗೆ ಬರೋದು ಈಗ.
ಹಾಂ.
ಇಲ್ಲೆಲ್ಲ ಹೋಗಿ ಇಲ್ಲಿ ನೋಡಿ.
ಅಯ್ಯೋ, ಇದು ಬಾಳೆಗೊನೆನಾ? ಅದನ್ನ ಬಾಳೆಗೊನೆ ಅಂತಾರ ಯಾರಾದರೂ?
ನೋಡ್ರಿ, ಇದು ಬಾಳೆಗೊನೆ ತೋರ್ಸು.
ಒಂದು ಚಿಪ್ಪು ಇಲ್ಲ ಅದರಲ್ಲಿ ಕರೆಕ್ಟಾಗಿ.
ಎಲ್ಲ ಹೋಗಿದಾವೆ. ಬೇಕು ಇದು ಕೋತಿ ಬೇರೆ ತಿಂದಾಕ್ತದೆ.
ಅಷ್ಟೊಂದು ದೊಡ್ಡ ದೊಡ್ಡದಿತ್ತಲ್ಲ ನಮ್ಮ ಮನೆಯಲ್ಲಿ. ನೋಡಿ, ಎಲ್ಲ ಹಣ್ಣಾಗಿ ಹೋಗಿದ್ದಾವೆ.
ಹಾಯ್, ನನ್ನ ಮಗಳ ಚಾನಲ್ಗೆ welcome.
ಇದು ನಮ್ಮ ಮನೆ, ತುಂಬ ವೀಡಿಯೋಸಲ್ಲಿ ನೋಡಿದ್ದೀರಿ. ಸೊ ಇದೆಲ್ಲ ಫ್ರಂಟಲ್ಲಿರೋದು. ಈಗ ಆ್ಯಕ್ಚುಲಾಗಿ ಫುಲ್ ಗಲೀಜು ಗಲೀಜಾಗ್ಬಿಟ್ಟಿದೆ, ಅಂದರೆ ಹಳ ಕಳೆ ಜಾಸ್ತಿ ಇದೆ. ನಮ್ಮಮ್ಮ ಹತ್ತತ್ರ 1-1.5 ತಿಂಗಳಿಂದ ಕರೆಕ್ಟಾಗಿ ಹುಷಾರಿಲ್ಲದೆ ಅದು ಇದು ಅಂತ ಅಂದ್ಕೊಂಡು ಮೇಂಟೈನ್ ಮಾಡಿಲ್ಲ. ನಾವು ಊರಿಗೆ ಬರ್ಬೇಕಾದ್ರೆ ಅದೇ ಜಗಳಾಡ್ತಿದ್ವಿ, ಮೂರೊತ್ತು ಅದೇ ಕೆಲಸ ನಾನು ನಿನಗೆ ಇಲ್ಲೆಲ್ಲ ಕ್ಲೀನ್ ಮಾಡೋದು ಅಂತ. ಬಂದ ತಕ್ಷಣ ಫಸ್ಟ್ ಹೇಳಿದ ಮಾತವಳು ಅದೇ, ನೋಡು ಬೈತಾ ಇರ್ತೀಯಲ್ಲ ಯಾವಾಗಲೂ ಇಲ್ಲಿ ಕ್ಲೀನ್ ಮಾಡ್ತೀನಿ ಅಂತ, ಇವಾಗ ನೋಡು ಕ್ಲೀನ್ ಮಾಡಲಿಲ್ಲ ಅಂದರೆ ಹೆಂಗಿರತ್ತೆ ಅಂತ. ಹೂವಿನ ಗಿಡ ಬೆಳೆಯೋದಂದರೆ ಹುಚ್ಚು, ಅದ್ರ ಜೊತೆಗೆ ಬೇರೆ ಬೇರೆ ಏನೇನೋ ಇದೆ ನೋಡಿ. ಪಪ್ಪಾಯ ಮನೆ ಪಕ್ಕದಲ್ಲಿ, ಯಾವುದು ಹಣ್ಣಾಗಿಲ್ಲ ಅಷ್ಟೇ. ಇಲ್ಲಿ ಅದೇನೇನೋ ಬೀಳು ಹಂಬು ಎಲ್ಲ ಇದೆ. ಮಾವಿನಕಾಯಿ ಮರ ಇದೆ ಅದ್ರ ಕೆಳಗಡೆ. ಇದೇನು ಅದು ಬೀಳು ಬೀಳು
ಕೆಳಗಡೆ ಇರೋದು ಅವರೇ ಬೀಳು, ಮೇಲೆ ಹಾಗಲಕಾಯಿ.
ಅವರೇ ಬೀಳ, ಇಲ್ಲಿ ಅವರೇ ಬೀಳು. ಹಾಗಲಕಾಯಿ ಇದೆ, ಅದ್ರ ಜೊತೆಗೆ ಬದನೆಕಾಯಿ ಇದೆ.
ಗೆಣಸಿನ ಗಿಡ ಕುಯ್ದಿದ್ದಾಳೆ ನಿನ್ನೆ ಕುಯ್ಕೊಂಡಿಲ್ಲ ಪಾಲ.
ಬದನೆಕಾಯಿ ಕಾಣಿಸ್ತಾ ಇಲ್ಲ, ಬದನೆಕಾಯಿ ಗಿಡ ಮಾತ್ರ ಕಾಣಿಸ್ತಿದೆ. ನಿನ್ನೆ ಕುಯ್ಕೊಂಡಿದ್ದಾಳೆ, ಹಂಗಾಗಿ ಇವತ್ತು ಪಲಾವ್ ಮಾಡೋದಕ್ಕೆ ಕುಯ್ಕೊಂಡಿದ್ದಾಳೆ, ಹಾಗಾಗಿ ಇಲ್ಲ. ಅದು ಬಿಟ್ಟರೆ ಹೂವಿನ ಗಿಡ ಎಲ್ಲ ಹಿಂಗೆ ಎಲ್ಲ, ಇನ್ನು ಮಳೆಗಾಲ ಅಲ್ಲ, ಕಂಟಿನ್ಯೂಸ್ ಮಳೆ ಬರ್ತಿದೆಯಲ್ಲ, ಹಿಂಗಾಗಿದೆ. ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲೇ ಹುಚ್ಚಿಡ್ದು ಹೋಗ್ಬಿಡುತ್ತೆ. ಇಲ್ಲೊಂದು ಸೀಬೆ ಹಣ್ಣಿನ ಗಿಡ ಇದೆ, ಹಿಂದೆ ಎಲ್ಲ ಇಲ್ಲಿ ಖಾಲಿ ಹೊಲ, ಅದಾದಮೇಲೆ ಆ ಕಡೆ ಅಡಿಕೆ, ಆ ಕಡೆ ತೋಟ. ಇನ್ನೊಂದು ಸೈಡಲ್ಲೂ ಹಿಂಗಿದೆ ನೋಡಿ ಹೂವಿನ ಗಿಡ. ಇಲ್ಲೊಂದು ಸ್ವಲ್ಪ ಪರವಾಗಿಲ್ಲ, ಆದರೆ ಸೇವಂತಿಗೆ ಗಿಡಗಳೆಲ್ಲ ಹಾಳಾಗ್ಬಿಟ್ಟಿದೆ. ಮಳೆ ಕಂಟಿನ್ಯೂಸ್ ಜಾಸ್ತಿ ಆಗಿ ಈ ಟೈಮಲ್ಲಿ ಹುಳ ಅದು ಇದು ಅಂತೆಲ್ಲ ಜಾಸ್ತಿ ಹಿಡಿಯುತ್ತೆ ಗಿಡಕ್ಕೆ. ನೋಡಿ ಹಾಗೆ ಹುಳ ಹಿಡಿದು ಫುಲ್ಲು. ಇದು ನಂಜು ಬಟ್ಲಾ? ನೋಡಿ ಹುಳ ಹಿಡ್ದು ಹಿಂಗೆ ಹೋಗಿದೆ.
ಎಲ್ಲ
ಇದಕ್ಕೆ ಔಷಧಿ ಹೊಡೆದಿದ್ದಾರೆ, ಆದರೂ ಅದು ಹುಳ ಎಲ್ಲ ಹೋಗಿ ಮತ್ತೆ ಹಾಂ ಅಲ್ಲಂಗೆ ಕಾಣಿಸ್ತಾ ಇಲ್ಲ.
ನೋಡೆಲ್ಲ ಸತ್ತೋಗಿದೆಯಲ್ಲ ಹುಳ ಎಲ್ಲ ಅಲ್ಲೇ ಎಷ್ಟಿದೆ ನೋಡಿ,
ಎಲ್ಲ ಫುಲ್ ಬಿಸಿಲಿಗೆ ಬರೀ ಶ್ಯಾಡೋ.
ಕಾಣಿಸ್ತಾ ಇಲ್ಲ,
ಹಾಂ ಕಾಣಿಸ್ತು ಕಾಣಿಸ್ತು ಹುಳ.
ಎಲ್ಲ ಸತ್ತೋಗಿದೆ.
ಹಿಂಗೆಲ್ಲ ಇದೆ. ಇಲ್ಲಿ ದಾಸವಾಳ ಏನಿಲ್ಲ ಅಂದರೂ ಒಂದು 15 ವೆರೈಟಿ ಇದೆ. ಬೇರೆ ಬೇರೆ ಹೂವು ಒಂದು 100ಕ್ಕಿಂತ ಜಾಸ್ತಿ ಇದೆ. ಇಲ್ಲೆಲ್ಲ ಬದನೆಕಾಯಿ ಗಿಡ ಹಾಕ್ಕೊಂಡಿದ್ದಾರೆ. ಇದೆಲ್ಲ ಶೋ ಫ್ಲವರ್ಸ್ ಅದು ಇದು ಅಂತ. ಮತ್ತು ನೋಡಿ ಇಲ್ಲಿ ಮಲ್ಲಿಗೆ ಹೂವು, ಇಲ್ಲೂ ದಾಸವಾಳ, ಆಮೇಲೆ ಹಾಗಲಕಾಯಿ ಬೀಳಿದೆ.
ಬೇರೆ ಇಲ್ಲೊಂದು ಪಪ್ಪಾಯ ಗಿಡ ಚಿಕ್ಕದು ಹುಡ್ತಾ ಇದೆ. ಹೂವುಗಳೆಲ್ಲ ಹೋಗೋಕ್ಕೆ ಆಗಿದೆ. ಇದನ್ನು ನಮ್ಮ ಕಡೆ ಬೆಟ್ಟದವ್ರೆ ಬಾಲ್ದವ್ರೆ ಅಂತ ಅಂತಾರೆ, ಬೇರೆಯವರು ಕೆಲವರು ಡೇರೆ ಹೂವು ಅಂತ ಅಂತಾರೆ, ನಂಗೆ ಗೊತ್ತಿಲ್ಲ. ರೋಸಸ್ ಎಲ್ಲ ಖಾಲಿ ಆಗೋಕ್ಕಾಗಿದೆ. ಇದ್ರಲ್ಲಿ ಅದೆಷ್ಟು ಕಲರ್ಸ್ ಇದೆಯೋ ಗೊತ್ತಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗೋಕ್ಕಾಗಿದೆ. ದೊಡ್ಡ ಪತ್ರೆ ಇದೆ, ಒಂಚೂರು ಕ್ಲೀನ್ ಮಾಡ್ಕೊಂಡಿಲ್ಲ. ಸೀಬೆಕಾಯಿ ಗಿಡ ನೋಡಿ, ಲಾಸ್ಟ್ ಟೈಮ್ ಬಂದಾಗ ಬರೀ ಚಿಕ್ಕ ಚಿಕ್ಕ ಕಾಯಿಗಳಿತ್ತು. ಈ ಸಲ ಅಂತೂ ಇದರಲ್ಲಿ ಬೇಜಾನ್ ಹಣ್ಣು ತಿಂದಿದ್ದೀವಿ. ಇಲ್ಲಿ ಹಿಂಗೆ ಸಿಪ್ಪೆ ಎಲ್ಲ ಬಿಡಿಸಿ ಹಿಂಗೆ ತಿಂದಿರೋದು ನಾವಲ್ಲ, ಕೋತಿ.
ಮಂಗ.
ಕಾಣಿಸ್ತಾನೆ ಇಲ್ಲ ನೆರಳಿಗೆ. ಈಗ ಒಂದು 4-5 ಉಳ್ಕೊಂಡಿದ್ದಾವೆ ಅಷ್ಟೇ. ಈ ಸಲ ತಿಂದಿದ್ದೀವಿ, ಏನಿಲ್ಲ ಅಂದರೂ ಒಂದು 100-150 ಹಣ್ಣು ತಿಂದಿದ್ದೀವಿ ಅನ್ಸುತ್ತೆ ಈ ಗಿಡದಲ್ಲಿ.
ಇದಾವೆ ಒಂದು 10.
ಈಗ ಉಳ್ದಿರೋನ ನಮ್ಮಪ್ಪ ಬಾಯಿ ಬಡ್ಕೋತೈತೆ ಅವಾಗಿಂದ, ಬಾ ಬೇಗ ಕೀಳನ, ಇಲ್ಲ ಅಂತಂದರೆ ಕೋತಿ ಅದನ್ನು ತಿಂದ್ಬಿಡ್ತವೆ ಅಂತ. ಕಾಣಿಸ್ತಾ ಇದೆಯಾ? ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು 4-5 ಉಳ್ದಿದ್ದಾವೆ ಅಷ್ಟೇ. ಸೀಬೆಹಣ್ಣು ಅಷ್ಟೇ, ಏನೂ ಉಳಿಸೋದೇ ಇಲ್ಲ, ಮಂಗ ಎಲ್ಲ ಬಂದು ತಿನ್ನುತ್ತೆ. ಸೀಬೆಕಾಯಿ ಹೋಯ್ತು, ಈ ಸೋರೆಕಾಯಿನೂ ಬಿಟ್ಟರೆ ಬಿಡಲ್ಲ, ಸೋರೆಕಾಯಿನೂ ಎತ್ಕೊಂಡು ಕುಯ್ಕೊಂಡು ಹೋಯ್ತವೆ. ಎಲ್ಲ ಲಾಸ್ಟ್ ಅವಲ್ವ ಚಿಕ್ಕ ಚಿಕ್ಕದಿದ್ದಾವೆ ಕೊಂಬೆಲಿ. ಅಲ್ಲಿ ಅಲ್ಲೇ ತುದಿಲೊಂದಿದೆ.
ಇದರಲ್ಲಿಲ್ವಾ? ಇರ್ಲೈತಾ? ಇದರಲ್ಲಿ ಕಾಣತ್ತೆ ನಿಮಗೆ.
ಒಂದು ನಿಮಿಷ
ಹಾಂ,
ನೋಡಿ, ಎಲ್ಲ ಹಣ್ಣಾಗಿ ಹೋಗಿದ್ದಾವೆ.
ಒಂದೆರಡು ಇದಾವೆ ಬಿಡ್ಲಾ?
ಮನೆಯಲ್ಲಿ ಕಾಯಿ ಯಾವುದ್ರಲ್ಲಿ?
ಇದರಲ್ಲಿ.
ಹ್ಞೂ, ಈಗೆಲ್ಲ ಕಮ್ಮಿ ಆಗಿದಾವಲ್ವ ತೆಂಗಿನಕಾಯಿ.
ಮಳೆ ಈ.
ಮನೆ ಹತ್ರನೇ ಇರೋ ತೆಂಗಿನಕಾಯಿ, ಹಾಗಾಗಿ ಮನೆಗೆ ದುಡ್ಡು ಕೊಟ್ಟು ಕಾಯಿ ತಗೋಬೇಕು ಅಂತಿಲ್ಲ. ದೊಡ್ಡ ದೊಡ್ಡ ಕಾಯಿಗಳು. ಈಗೆಲ್ಲ ತೆಂಗಿನ ಮರಗಳು ಇನ್ನೂ ಚಿಕ್ಕದಿದೆ. ಇಲ್ಲೊಂದಿದೆ ದೊಡ್ಡದು. ಹಳೆ ಮನೆ ಹತ್ರ ಇತ್ತು ಅವಾಗ ಮಾರೋ ಥರ, ಇವಾಗ ನಮ್ಮ ಮನೆಗಾದರೆ ಸಾಕು ಅನ್ನೋ ಥರ. ಇನ್ನೂ ಹಿಂದೆ ಬಂದರೆ ಇಲ್ಲೂ ಒಂದೆರಡು ಮೂರು ಗಿಡ ಇದೆ. ಇಲ್ಲೂ ಒಂದೇ ಇರೋದೇನೋ ತೆಂಗಿನ ಮರ, ಇದೊಂದೇ. ಅದರಲ್ಲೂ ಚೆನ್ನಾಗಿ ತೆಂಗಿನಕಾಯಿ ಇದೆ. ಅದು ಬಿಟ್ಟರೆ ಅಡಿಕೆ ಎಷ್ಟಿದೆ? 150 ಇದೆಯಾ?
ಹಾಂ,
150 ಅಡಿಕೆ ಗಿಡ ಇದೆ. ಇನ್ನೊಂದು ಸ್ವಲ್ಪ ಹಾಕಬೇಕು ಕಾಯಲ್ಲಿ.
ಕಾಯಿ ತೋರಿಸ ನೋಡಲ್ಲ ಕಾಯಿ.
ಹಾಂ ನೋಡಿ, ನಮ್ಮಪ್ಪ ಏನು ತೋರಿಸು ಅಂತೆಲ್ಲ ಸಜೆಸ್ಟ್ ಮಾಡ್ತವ್ರು, ಹಂಗಾಗ್ಬಿಟ್ಟವ್ರೆ ಫುಲ್ ಇವಾಗ ಪಾಶ್. ಹಿಂಗಿರುತ್ತೆ ಅಡಿಕೆಕಾಯಿ. ನೀವೀಗ ಅಡಿಕೆಕಾಯಿ ಹಿಂಗೆ ಮಾರ್ತೀರಾ ಅಥವಾ ಹಣ್ಣಾದ್ಮೇಲೆ ಬಿಡಿಸಿ ಮಾರ್ತೀರಾ?
ಇಲ್ಲ, ನಾವು ಅದೇ ಇನ್ನು ಸ್ವಲ್ಪ ದಿವಸ ಬಲ್ತ್ ಮೇಲೆ ಹಂಗೆ ಮಾಡೋದು.
ಹಿಂಗೆ ಗೊನೆನೆ ಜಾಸ್ತಿ ಜಾಸ್ತಿ ಬೆಳಿತಾರಲ್ಲ ಅವರೆಲ್ಲ, ಕೆಲವರು ಅವ್ರ ಮನೇಲೇ ಬಿಡಿಸಿ ಮಾರ್ತಾರೆ, ಇಲ್ಲ ಅಂತ ಅಂದರೆ ಹಾಗೆ ಕಾಯಿ ಕುಯ್ಕೊಂಡು ಹೋಗೋದು ಆ ಥರ ಇರುತ್ತೆ.
ಮಾರ್ಕೆಟಿಗೆ ಈಗೆಲ್ಲ
ನಾವೆಲ್ಲ ಕಡಿಮೆ ಅಲ್ಲ, ಇನ್ನೊಂದು ಸ್ವಲ್ಪ ಹಾಕಬೇಕು ಅನ್ನೋ ಪ್ಲ್ಯಾನಲ್ಲಿದ್ದಾರೆ. ಎಲ್ಲಿಗೆ ಹಾಕ್ತೀಯಾ?
ಇಲ್ಲೇ
ಈ ಜಾಗಕ್ಕೆ. ನೋಡಿ, ಇಲ್ಲಿ ಈಗ ರಾಗಿ ಹಾಕಿದಾರಲ್ಲ ಹಸುಗೆ ಅಂತ.
ಜೋಳ,
ಜೋಳನ ಇದು? ರಾಗಿ ಥರ ಕಾಣಿಸ್ತೈತೆ.
ಸಣ್ಣ ಜೋಳ ಇದೆ.
ಹಾಂ, ಸಣ್ಣ ಜೋಳ, ರಾಗಿ ಅಂದ್ಕೊಬಿಟ್ಟೆ ನಾನು. ಇದನ್ನೆಲ್ಲ ಹಾಕಿದಾರಲ್ಲ ಈ ಜಾಗಕ್ಕೆ ಇನ್ನೊಂದು ಸ್ವಲ್ಪ ಅಡಿಕೆ ಗಿಡ ಹಾಕ್ತಾರೆ. ಇದ್ರ ಮಧ್ಯನೂ ಒಂದಷ್ಟು ಏನೇನೋ ಬೆಳೆದಿದ್ದಾರೆ ನಮ್ಮ ಅಪ್ಪ ಅಮ್ಮ.
ಅದೇ ಮಾಮೂಲಿ ಎಳ್ಳಿಕಾಯಿ ಇದೆ.
ತೋರಿಸ್ತೀನಿ ಬನ್ನಿ.
ಕಿತ್ಲೆ ಗಿಡ ಇದೆ ಅಲ್ಲಿ.
ಹಾಂ,
ಕಿತ್ಲೆ ಮರ ಎಳಿಕಾಯಿ.
ವೀಳ್ಯದೆಲೆ ನೋಡಿ, ವೀಳ್ಯದೆಲೆ ಇದೆ, ಸೂಪರಾಗಿದೆ.
ಎಳ್ಳಿಕಾಯಿ
ನಮ್ಮನೇಲೂ ಇದೆ ಆ್ಯಕ್ಚುಲಾಗಿ, ನಾನು ಅಲ್ಲಿ ಬೆಂಗಳೂರಲ್ಲೂ ಬೆಳ್ಕೊಂಡಿದ್ದೀನಿ. ಇದು ಬಿಟ್ಟರೆ ಇದು ಹೆರಳಿಕಾಯಿ, ಈ ಹುಳಿಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರ.
ಚೆನ್ನಾಗಿದೆ ಕಾಯಿ ಅಲ್ಲಿ. ಅಲ್ಲಿ ಹಣ್ಣೇ ಇದೆ ಅಲ್ಲಿ.
ಎಲ್ಲಿ?
ಅಲ್ಲಿ
ಹಾಂ, ತೋರಿಸ್ತೀನಿ. ಸೊ ಹಿಂಗಿದೆ, ಕಾಯೆಲ್ಲ ಬಿಟ್ಟಿದೆ ನೋಡಿ.
ಕಿತ್ಲೆಕಾಯಿ ಕಾಯೆಲ್ಲ ಇದೆ ನೋಡಿ, ಚೆನ್ನಾಗಿದೆ ಕಾಯಿ.
ಇದೇನು ಮರ? ಪನ್ನೇಳೆ.
ಕಮ್ಮಿ ಅಲ್ಲ.
ಹಾಂ, ಇದು ಯಾವ ಕಾಲಕ್ಕೆ ನನ್ನ ಮಕ್ಕಳು ಮೊಮ್ಮಕ್ಕಳಾಗೋ ಟೈಮಿಗೆ ಬರುತ್ತೇನೋ ಇದು.
ಬರುತ್ತೆ ಏನಿಲ್ಲ. ಅಯ್ಯೋ, ಇನ್ನೊಂದು ಎರಡು.
ಓ, ಅಲ್ಲೊಂದು ಹೆರಳಿಕಾಯಿ ಗಿಡ ನೋಡಿ, ಅಲ್ಲಿ ಅದು ದೊಡ್ಡ ದೊಡ್ಡದಿದೆ,
ಅಲ್ಲಿ ಇನ್ನೂ ದೊಡ್ಡ ದೊಡ್ಡದಿದೆ.
ಎಷ್ಟು ಚಂದ ಚಂದ ಇದ್ದಾವೆ.
ಇಲ್ಲಿ ಇದರಲ್ಲಿ ಇದೆಯಲ್ಲ ಕಾಯಿ.
ಹ್ಞೂ, ಅದೇ ತೋರಿಸ್ದೆ.
ಇದು ನಿಂಬೆಕಾಯಿ ಗಿಡ.
ಹ್ಞೂ, ನಿಂಬೆ ಹಣ್ಣು ಬಿಟ್ಟಿದಾವಲ್ಲ, ಇದು ನಿಂಬೆ ಹಣ್ಣು ಇದೆ, ಒಂದು ಸ್ವಲ್ಪ ಬಿಟ್ಟಿದಾವೆ ನೋಡಿ.
ಹ್ಞೂ, ಕೆಲವೈತಾ ದೊಡ್ಡ ಇದಾವೆ ಇನ್ನೂ ಸುಮಾರು.
ಅಲ್ಲಲ್ಲಿ ಒಂದೊಂದೆರಡು ಕಾಣಿಸ್ತಾ ಇದೆ, ಎಲ್ಲ ಕುಯ್ದಿದಾರಂತೆ. ಹಿಂಗಿದೆ ನಿಂಬೆಹಣ್ಣು.
ಅವತ್ತು ಮಳೆಲೆಲ್ಲ ಉದುರ್ತಿರ್ತೇನೆ ತಗೊಂಡೋಗಲ್ಲ.
ಅದು ಬಿಟ್ಟರೆ ಅಡಿಕೆ ಗಿಡ, ಇಲ್ಲೊಂದೆರಡು ನಿಂಬೆ ಹಣ್ಣು ಗಿಡ ಇದೆ.
ನೋಡಿ ಅಡಿಕೆಕಾಯಿ ಇಲ್ಲಿ ನೋಡಿ, ಅಡಿಕೆಕಾಯಿ ಜಾಸ್ತಿ ಇದೆ.
ಹಾಗೆ ಇದು ದಾಳಿಂಬೆ ಅಲ್ವಾ, ಚಿಕ್ಕದು ದಾಳಿಂಬೆ ನಮ್ಮನೇಲಿ ದೊಡ್ಡದಿತ್ತಲ್ಲ, ಎಲ್ಲಿ?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಅಲ್ಲಿ ಹಳೆ ಮನೆ ಹತ್ರ.
ಅಲ್ಲಿ ಹಳೆ ಮನೆ ಹತ್ರ ಅಲ್ವಾ?
ಹ್ಞೂ,
ಇನ್ನೂ ಸುಮಾರು ಏನೇನೋ ಹಾಕಿದ್ದಾರೆ. ಬಾಳೆಗೊನೆನೇ ಕಾಣಿಸ್ತಿಲ್ಲ.
ಎಲ್ಲ ಹೋದ ಕರ್ಮ ಕೇಳಿ ಇದ್ದ ಒಂದೊಂದು ಕತಿ ಎಲ್ಲ ತಿಂದಾಕ್ತದೆ.
ಅಡಿಕೆ ಇದೆ ಒಂದು ಸ್ವಲ್ಪ ಸ್ವಲ್ಪ, ಜಾಸ್ತಿ ಬಂದಿಲ್ಲ ಇಲ್ಲಿ.
ತಗ ನೋಡಿಲ್ಲ ಐತೆ ಬಾಳ ಹಿಂಗೆ ಬರೋದೀಗ ಎಲ್ಲ ಹೋಗಿ ನೋಡಿ.
ಹಾಂ, ಅಯ್ಯೋ, ಇದು ಬಾಳೆಗೊನೆನಾ? ಅದನ್ನು ಬಾಳೆಗೊನೆ ಅಂತಾರ ಯಾರಾದರೂ?
ನೋಡ್ರಿ, ಇದು ಬಾಳೆಗೊನೆ ತೋರ್ಸು.
ಒಂದು ಚಿಪ್ಪು ಇಲ್ಲ ಅದರಲ್ಲಿ ಕರೆಕ್ಟಾಗಿ.
ಎಲ್ಲ ಹೋಗಿದಾವೆ. ಇದು ಕೋತಿ ಬೇರೆ ತಿಂದಾಕ್ತದೆ
ಅಷ್ಟೊಂದು ದೊಡ್ಡ ದೊಡ್ಡದಿತ್ತಲ್ಲ ನಮ್ಮ ಮನೇಲಿ.
ಬಾಳೆ ಎಲ್ಲ ಹೋಗಿ.
ಹಾಂ,
ಈಗೆಲ್ಲ ಸೇಲ್ ಐತಲ್ಲ, ಜಾಸ್ತಿ ಟೈಮ್ ಆಯ್ತಲ್ಲ, ಬೇರೆ ಕಡೆ ಹಾಕ್ತದೆ, ಇನ್ನು ಜೋರ ಬರಲ್ಲ ಅಂತ.
ಹ್ಞೂ, ಬೇರೆ ಏನಾದ್ರು ಇದೆಯಾ ತೋರ್ಸೋಕ್ಕೆ?
ಈಗ ಕಾಯಿ ಬಿಟ್ಟಿಲ್ಲ ಇಲ್ಲಿ.
ಎಲ್ಲಿ? ಯಾವ್ದು ಕಿತ್ಲೆ ಗಿಡ? ಅದು ಆರೆಂಜೇನಾ?
ಅಲ್ಲೊಂದಿದೆ, ಅಲ್ಲೇ ಇದೆ, ಅಲ್ಲೇ. ಹ್ಞೂ, ಅಲ್ಲೇ ಇಲ್ಲೇ ಐತೆ.
ಹಾಂ, ವೀಳ್ಯದೆಲೆ ನೋಡಿ ಹಿಂಗೆ ಇದು ಇವಾಗ ಬಿಡ್ತಾ ಇರೋದು, ಚೆನ್ನಾಗಿದೆ.
ಕಾಯಿ ನೋಡಿ, ಇಲ್ಲೇ ಬಿದ್ದ ತಗೊಂಡೋಗಿಲ್ಲ ಕಾಯಿ.
ಹಾಂ, ಕಾಯೆಲ್ಲ ಒಣಗಿ ಅದೇ ಬಿದ್ದಾದ್ಮೇಲೆ ತಗೊಂಡೋಗೋದು ಒಂಥರ.
ಹ್ಞೂ, ಮೆಣಸು.
ಅದು ಮೆಣಸಾ? ಇದು ಮೆಣಸೇನಾ?
ಹ್ಞೂ, ಅದ ಅಲ್ಲ, ಇವೆರಡು ಮೆಣಸು ಇಲ್ಲಿ ಅಲ್ಲೊಂದು, ಅಲ್ಲೇ ಅದು ಮೆಣಸು.
ಅಲ್ಲ, ವೀಳ್ಯದೆಲೆ ತಾನೆ. ನನಗೆ ಅದೇ ಕನ್ಫ್ಯೂಸ್ ಆಯಿತು. ಹ್ಞೂ, ಮೆಣಸು ನೋಡಿ ಸ್ವಲ್ಪ ವೀಳ್ಯದೆಲೆನೇ ಇರುತ್ತೆ, ವೀಳ್ಯದೆಲೆ ಥರನೇ, ಬಟ್ ಸ್ವಲ್ಪ ದೊಡ್ಡದು.
ಅಲ್ಲಿ ಚೆನ್ನಾಗೈತೆ ನೋಡು, ಅಲ್ಲಿ ಅಲ್ಲಿ
ಹಾಂ, ಹಿಂಗಿರುತ್ತೆ, ಸೂಪರಾಗಿರುತ್ತೆ. ನಮ್ಮನೇಲಿ ಈಗ ಕಮ್ಮಿ ಆಗಿಬಿಟ್ಟಿದೆ. ಈಗ ನೆಕ್ಸ್ಟ್ ತೋಟ ಮಾಡೋ ಟೈಮಿಗೆ ಮಾಡ್ಕೋಬೇಕು, ಹಾಕಬೇಕು. ಅದು ಬಿಟ್ಟರೆ ಇಲ್ಲೊಂದು ಆರೆಂಜ್ ಗಿಡ, ಇದು ಕಾಯಿ ಬಿಟ್ಟಿಲ್ಲ ಈ ಸಲ.
ಗೇರ್ ಗೇರ್
ಅದೊಂದೇ ಗಿಡ ಅಷ್ಟೊಂದು ಕಾಯಿ ಬಿಟ್ಟಿತ್ತು ಈ ಸಲ.
ಗೋಡಂಬಿ ಗೋಡಂಬಿ
ಹಾಂ, ನೋಡಿ ಇಲ್ಲಿ ಇದು ಹೆರಳಿಕಾಯಿ ಚೆನ್ನಾಗಿದೆ ಬಿಟ್ಟಿದೆ.
ನೋಡಿ ಇಲ್ಲಿ ಕಾಯಿ ಅಲ್ಲಿ ಚೆನ್ನಾಗಿ.
ಇದು ಗೇರಣ್ಣು ಗಿಡ, ಗೋಡಂಬಿ ನೀವು ತಿಂತೀರಲ್ಲ ಅದ್ರ ಗಿಡ. ಇದನ್ನು ಅದು ಯಾವ ಕಾಲದಿಂದ ಹಾಕಿರೋದೇನೋ, ಇನ್ನೂ ಬರ್ತಾನೆ ಇದೆ.
8 ವರ್ಷ ಆಯ್ತು ಅಂತ ಈಗ ಬಂದಿತ್ತು ತಿನ್ನ.
8 ವರ್ಷ ಹತ್ತತ್ರ ಈಗ ಒಂಚೂರು ಚಿಗುರು ಬಂದಿದೆ. ನಮ್ಗೆ ಭಾಳ ಇಷ್ಟ ಇದ್ದು ಹಾಕಿ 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 ಅಂತ ಕೇಳಿ ಹಾಕಿದ್ರು. ಇಲ್ಲಿಗೆ ಇನ್ನೂ ಸಪೋಟ ಗಿಡ ಎಲ್ಲ ಹಾಕೇ ಇಲ್ಲ. ಹಳೆ ಮನೆ ಹತ್ರ ಇಂಥದ್ದು ಹಣ್ಣಿಲ್ಲ ಅನ್ನಂಗಿರಲಿಲ್ಲ, ಎಲ್ಲ ಹಣ್ಣು ಇತ್ತು. ಈಗ ಎಲ್ಲ ಹೊಸದಾಗಿ ಹಾಕೋಬೇಕು. ಎಷ್ಟು ಆರೆಂಜ್ ಗಿಡ ಇದೆ? ಇದು ಆರೆಂಜಾ?
ಹ್ಞೂ, 4
ಹಾಂ, ಆದರೆ ಬಿಟ್ಟಿಲ್ಲ ಎಲ್ಲ.
ಬಿಟ್ಟಿಲ್ಲ, ಈಗ ಲೇಟಾಗಿ ಹಾಕಿರೋದು.
ಈಗಿನ್ನೂ ಇದು ಬೆಳೀತಾ ಇದೆ.
ಹ್ಞೂ, ಈಗ ಬರ್ತಾ ಇರೋದು
ನೋಡಿ ಇಲ್ಲಿ. ಅದಕ್ಕೇನಂತಾರೆ ಹೇಳು?
ಹೊಂಬಾಳೆ.
ಹೊಂಬಾಳೆ. ಬಾಳೆಕಾಯಿ ಅಂತೂ ಒಂದರಲ್ಲೂ ಇಲ್ಲ ಈಗ, ಎಲ್ಲ ಖಾಲಿ ಪಲಾವ್ ಆಗ್ಬಿಟ್ಟಿದ್ದಾವೆ. ಬನ್ನಿ ಬನ್ನಿ ಜನರೇ, ನಾವು ಆರೆಂಜನ್ನು ತಿನ್ನೋಣ. ಬರ್ತೀಯನೋ? ಬೇಕೇನೋ ನಿಂಗೆ? ಮತ್ತೆ ಏನು ಬೇಕೋ?
ಅಷ್ಟಂತ ಹಣ್ಣು.
ನೋಡಿ, ಕೊನೆಗೆ ಉಳ್ದಿರೋ ಹಣ್ಣುಗಳಿವು. ನಮ್ಮ ಮರ ಖಾಲಿ ಆಯಿತು. ನೆಕ್ಸ್ಟ್ ಇಯರ್ ತನಕ ವೆಯ್ಟ್ ಮಾಡಬೇಕು. ಅಲ್ಲಿವರೆಗೂ ನೆನಪಿಗಿರಲಿ ಅಂತ ಹಿಂಗೆ ಉಪ್ಪು ಖಾರ ಹಾಕಿ ತಿನ್ನಬೇಕು. ಏ, ಎಷ್ಟೋ ಕಿರ್ಚಾಡ್ತೀಯ ವಿಡಿಯೋ ಮಾಡ್ಬೇಕಾರೆ.
ನನ್ನ ಇಷ್ಟ.
ಅಯ್ಯೋ ತಗಡೆ, ಬಾಯಲ್ಲಿ ನಿನ್ನಿಷ್ಟ ಅಂತೆ.
ತಗಡು ಅಂದ್ರೆ ಸುಮ್ಮನೆ ಯಾಕೆ?
ಹಾಂ.
ನೀವು ಉಮಾಪತಿ ಕಡೆ ಸುಮ್ಮನೆ ಯಾಕೆ ಓಡ್ತೀರಾ?
ನಾವು ಯಾರ ಕಡೆಯವರು ಅಲ್ಲ ಕಣಪ್ಪ. ಸೂಪರ್ ಆಗಿದೆ. ತಿನ್ರೋ, ತಿನ್ಬನ್ರೋ. ಯಾಕೆ ನಿನ್ನ ಸ್ಟೈಲಲ್ಲೇ ಹೇಳೋ, ನಮ್ದ್ರಲ್ಲಿ ಅದು ಇದಾಗಲ್ಲ, ಕ್ಯಾಚ್ ಆಗಲ್ಲ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಇವನೇನು ಇನ್ಸ್ಟಾಗ್ರಾಮ್ ನೋಡಿ ಏನ್ ಕಲ್ತಿದ್ಯಾ ಅಂತ ಅಂದ್ರೆ ಕಿಪಿ ಕೀರ್ತಿ ಮಂಜಣ್ಣಂದು ರೀಲ್ಸ್ ನೋಡಿ ಇನ್ಫ್ಲೂಯೆನ್ಸ್ ಆಗೋನೆ.
ಬನ್ರೋ, ನಿಮ್ಮ ಅಪ್ಪ ಅಮ್ಮಂಗೆ ಕಿತ್ಲೆಹಣ್ಣು ತಿನ್ನಿಸ್ ಬನ್ರೋ.
ಈಗ ತಿನ್ನಿಸ್ಬೇಕಷ್ಟೇ. ಏ, ಇದೇನು ಜಾಸ್ತಿ ಖಾರ ಪುಡಿ ಉಪ್ಪು ಬಿಡೋದೇ ಇಲ್ಲ ಅನ್ನುತ್ತಿದು.
ಅದು ಮುಚ್ಚಳ ತೆಗ್ದು ಹಾಕ್ಯಾಳವ.
ಹಾ.
ಅದು ಅಂಟ್ಕೊಂಡಂಗ ಐತೆ, ನೀರದಂಗ ಐತಲ್ಲ.
ಅಯ್ಯೋ, ಖಾರ ಪುಡಿ ಉಪ್ಪನ್ನ ಹಿಂಗೆ ಹಾಕೋ ಥರ ಆಗೋಯ್ತು ಜೀವನ. ಏ, ಇದಕ್ಕೇನು ಇದೆಲ್ಲ ಹಾಕಿದ್ಯಾ? ಬ್ಲ್ಯಾಕ್ ಪೆಪ್ಪರು, ಜೀರಿಗೆ ಎಲ್ಲ.
ಹಾಂ.
ಓ, ಸ್ಮೆಲ್ಲಲ್ಲೇ ಗೊತ್ತಾಯ್ತೈತೆ. ನಮ್ಮಮ್ಮ ನೆಕ್ಸ್ಟ್ ಲೆವೆಲಲ್ಲಿ ಮಾಡೋಳೆ. ಸೊ ಈಗ ನೋಡಿ, ತಿಂತಾ ಇದ್ರೆ ಬಾಯಿ ನೀರು ಬರ್ತಾ ಇದೆ. ಹಿಂಗೆ ಮಾಡಿಬಿಟ್ಟು, ಓ, ಅದೆಲ್ಲ ಇಲ್ಲದೆ ಹೋಯ್ತು. ಸಖತ್ತಾಗಿದೆ. ತಿಂತ್ಯಾ? ಬೇಕಾ? ತಿನ್ಬಾ. ಹೇಳೋನವ್ರ ಅಪ್ಪ ಅಮ್ಮಂಗೆ ಬೇರೆ ತಿನ್ನಿಸ್ತೀನಿ ಅಂತ.
ಬಂತಲ್ಲ ಕರೆ.
ಹಿಂಗೆ ನೋಡು. ಆಯಿತು, ಸಾಕು. ಜನ ಎಲ್ಲ ಮಳೆ ಬಂದಿರೋದಕ್ಕೆ ಆಲ್ರೆಡಿ ಮಾವಿನ ಮರದಲ್ಲಿ ಚಿಗುರು ಬಂದಿದೆ ನೋಡಿ. ನಮ್ಮ ಕಡೆ ಸೋರೆಕಾಯಿ ಅಂತೀವಿ, ಬೇರೆಯವರೆಲ್ಲ ಕುಂಬಳಕಾಯಿ ಅಂತಾರೆ ಇದನ್ನೇ. ಸೊ ಬಳ್ಳಿ ಚೆನ್ನಾಗಿದೆ, ಬಟ್ ಸಮಸ್ಯೆ ಏನಪ್ಪ ಅಂತ ಅಂದರೆ ಕಾಯಿ ಬಿಟ್ಟಿರೋದನ್ನೆಲ್ಲ ಮಂಗಗಳು ಕಿತ್ಕೊಂಡು ತಿಂದು ಹೋಗ್ತವೆ. ಒಂದು ಇರೋಕೆ ಬಿಡ್ತಾ ಇಲ್ಲ, ಎಲ್ಲ ಹಿಂಗೆ ಕಿತ್ತಾಡೋಗಿದಾವೆ ನೋಡಿ. ಈ ಕಡೆ ಬಾ, ಈ ಕಡೆ ಚೆನ್ನಾಗಿ ಕಾಣಿಸ್ತೀಯ.
ಓ.
ಹಾಂ, ಹತ್ರ ಬಾ, ಚೆನ್ನಾಗಿ ದೂರ ನೋಡಿ. ನಮ್ಮಪ್ಪ ನೆನ್ನೆ ನಾನು ಬೈದೆ ಅಂತ ಅಂದ್ಬಿಟ್ಟು ಇವತ್ತು ಶೇವ್ ಎಲ್ಲ ಮಾಡಿಸ್ಕೊಂಬಂದವನೆ.
ಹ್ಞೂ. ದೇವ್ರ, ಇಲ್ಲ ಇಲ್ಲ, ಸುಳ್ಳು ಸುಳ್ಳು ಸುಳ್ಳು.
ಮತ್ತೆ ಯಾಕೆ ಇವತ್ತು ಹೋಗಿ ಮಾಡಿಸ್ಕೊಂಬಂದೆ?
ಮಾಡಿಸ್ಕೊಂಡು ಹೋಗಿದ್ನಲ್ಲ.
ಸುಳ್ಳು ಸುಳ್ಳೆ ಡೌಗಳು ಮಾಡ್ಕೊಂಡು.
ವಾರಕ್ಕೊಂದು ಸ್ನಾನ ಮಾಡಿದ್ರೆ ನಿಮ್ಮಂಗ
ನನ್ನ ಫೇವ್ರೆಟ್ ಹನಿ ಕೇಕ್.
ಇರ್ತದ ಇಟ್ಕೊ. ಕೊಡಲ್ಲ.
ಇವಾಗ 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 ತಿನ್ನೋದು ಬಿಟ್ಟು ನಗಾಡ್ತಾನೆ. ಅಷ್ಟು ಕಷ್ಟಪಟ್ಬಿಟ್ಟು ತಿಂತಾ ಇದ್ದಾನೆ.